ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಜಯಂತಿ ನಿವೃತ್ತಿ ಬೀಳ್ಕೊಡುಗೆ. ಚಿಂತಾಮಣಿ: ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಅದೇ ರೀತಿ ಸರ್ಕಾರಿ ಸೇವೆಗೆ ಸೇರಿದ ಮೇಳ ವಯೋನಿವೃತ್ತಿ ಖಚಿತವೆಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಹೇಶ್ ಅಭಿಪ್ರಾಯಪಟ್ಟರು. ನಗರದ ತಾಯಿ ಮಕ್ಕಳ ಆಸ್ಪತ್ರೆಯದ ವಯೋನಿವೃತ್ತಿ ಹೊಂದಿದ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಜಯಂತಿ ಅವರಿ ಏರ್ಪಡಿಸಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿ, ಜಿಲ್ಲಾಸ್ಪತ್ರೆಗಳ ನಡೆಸುವಷ್ಟು ಹೆರಿಗೆಗಳು ತಾಲೂಕಾ ಮಟ್ಟದ ಆಸ್ಪತ್ರೆಗಳಲ್ಲಿ ಯಶಸ್ವಿಯಾ ಪೂರೈಸುವಲ್ಲಿ ಡಾಕ್ಟರ್ ಜಯಂತಿ ಪಾತ್ರ ಅಪಾರವಾಗಿದೆ. ಕೈವಾರ, ಬಟ್ಲಹಳ್ಳಿ ಹಾಗೂ ಚಿಂತಾಮಣಿ ತಾಲೂಕಾ ಆಸ್ಪತ್ರೆಗಳಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ತಮ್ಮ ಕಾರ್ಯಕ್ಷಮತೆ ಎತ್ತಿ ಹಿಡಿದಿದ್ದಾರೆಂದರು. ಡಾಕ್ಟರ್ ಸಂತೋಷ್ ಮಾತನಾಡಿ, ಡಾಕ್ಟರ್ ಜಯಂತಿ ಜಿಲ್ಲೆಯಲ್ಲಿಯೇ ಹೆಚ್ಚು ಸಂತಾನಹರಣ ಶಸ್ತ್ರಚಿಕಿತ್ಸೆ ನೆರವೇರಿಸಿದ್ದಾರೆ. ಸೇವೆಯಲ್ಲಿ ಎತ್ತಿದ ಕೈ, ತುರ್ತು ಸೇವೆ, ಅಗತ್ಯ ಸೇವೆ ಹಾಗ ನಿರಂತರ ಕಲಿಕಾಭ್ಯಾಸ ರೂಢಿಸಿಕೊಂಡಿದ್ದ ಡಾಕ್ಟರ್ ಜಯಂತಿ ಸೇವಾ ಬದ್ಧತೆಯದ ಎಲ್ಲರಿಗೂ ಮಾದರಿಯಾಗಿದ್ದರೆಂದರ. ಡಾಕ್ಟರ್ ಜಯಂತಿ ಮಾತನಾಡಿ, ಕುಟುಂಬದ ಸಂಪೂರ್ಣ ಸಹಕಾರದಿಂದ ಸುದೀರ್ಘ ಸೇವೆ ಸಲ್ಲಿಸಲು ಸಾಧ್ಯವಾಯಿತು. ಕಲಿಕೆಯಲ್ಲಿ ಎಂದಿಗೂ ಹಿಂಜರಿಯದೆ ಸಾಕಷ್ಟು ಹೊಸ ಆವಿಷ್ಕಾರ ಕಲಿತು ಸೇವೆ ಸಲ್ಲಿಸಿದ್ದೇನೆ. ಎಲ್ಲಾ ಸಿಬ್ಬಂದಿಯೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರುವ ನೆನಪುಗಳು ಸಾಕಷ್ಟಿವೆ ಎಂದು ಹೇಳಿದರು. ಸೇವೆಯಲ್ಲಿ ಹಿಂದೆ ಸರಿದಿಲ್ಲ. ಸಹ ಡಾಕ್ಟರ್ಗಳ ಸೇವೆಯನ್ನು ಕೊಂಡಾಡಿದ್ದೇನೆ ಹಾಗೂ ಅವರಿಗೆ ಪ್ರೋತ್ಸಾಹದ ಮಾತುಗಳನ್ನಾಡಿ ಹುರಿದುಂಬಿಸಿದ್ದೇನೆ. ತನ್ನ ಜೊತೆಗೆ ಸಿಬ್ಬಂದಿ ಸೇವಾ ಮನೋಭಾವದಿಂದ ಉತ್ತಮ ವಾತಾವರಣ ಸೃಷ್ಟಿ ಮಾಡಿದ್ದೇನೆ. ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕಾರ್ಯಕ್ಷಮತೆ ಸಿಬ್ಬಂದಿಯೊಂದಿಗೆ ಹಾಗೂ ರೋಗಿಗಳೊಂದಿಗೆ ಕಾಪಾಡಿಕೊಂಡು ಬಂದಿದ್ದೇನೆಂದರು. ಚಿಂತಾಮಣಿಯ ಎನ್ಸಿ ರಾಮಯ್ಯ ಹಾಗೂ ಸುಶೀಲಮ್ಮ ದಂಪತಿ ಪುತ್ರಿ ಜಯಂತಿ ಶಿಕ್ಷಣವನ್ನು ಚಿಂತಾಮಣಿ ಸರ್ಕಾರಿ ಶಾಲೆ ಕಾಲೇಜಿನಲ್ಲಿ ಮುಗಿಸಿ 1990ರಲ್ಲಿ ಎಂಎಸ್ ರಾಮಯ್ಯ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆದು 2006ರಲ್ಲಿ ವೈದ್ಯಕೀಯ ಸ್ನಾತಕೋತ್ತರ ಪದವಿಯನ್ನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪಡೆದರು. 1991ರಲ್ಲಿ ಸರ್ಕಾರಿ ವೈದ್ಯೆಯಾಗಿ ಕೈವಾರದಲ್ಲಿ ಸೇವೆ ಆರಂಭಿಸಿ ರಾಜ್ಯದ ಕಡೆಗಳಲ್ಲಿ ಸೇವೆ ಸಲ್ಲಿಸಿದರು. ಇವರ ಅತ್ಯುತ್ತಮ ಸೇವೆಗಾಗಿ ಆರೋಗ್ಯ ಇಲಾಖೆಯಿಂದ 2011ರಲ್ಲಿ ಉತ್ತಮ ವೈದ್ಯೆ ಜಿಲ್ಲಾ ಪ್ರಶಸ್ತಿ ಮತ್ತು 2013ರಲ್ಲಿ ಕರ್ನಾಟಕ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದಿಂದ ವೈದ್ಯಶ್ರೀ ಪ್ರಶಸ್ತಿ ಲಭಿಸಿದೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸದಸ್ಯರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಸನ್ಮಾನದ ಸಂದರ್ಭದಲ್ಲಿ ಪತಿ ಎಂಎನ್ ಶಿವಾರೆಡ್ಡಿ, ಜಿಲ್ಲಾ ಡಾಕ್ಟರ್ ಸಂತೋಷ್ ಬಾಬು, ರಾಷ್ಟ್ರೀಯ ಆರೋಗ್ಯ ಅಧಿಕಾರಿ ಗಣೇಶ್, ಡಾಕ್ಟರ್ ಮಂಜುಳಾ, ಸಹಾಯಕ doctor Ajay, doctor Narayanaswamy, doctor Srinivasarao, doctor Vani, doctor Dakshayini, doctor Nandini, doctor Munegowda, doctor Naveen ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತಿಯಿದ್ದರು.
ಸೊ ಇವತ್ತಿನ ಕೇಂದ್ರ ಬಿಂದು ಹಾಗೂ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುದೀರ್ಘವಾದಂಥ 34 ವರ್ಷಗಳನ್ನು ಸೇವೆ ಸಲ್ಲಿಸಿ 60 ವರ್ಷಗಳ ವಯೋನಿವೃತ್ತಿ ಹೊಂದಿರ್ತಕ್ಕಂಥ ಡಾಕ್ಟರ್ ಜಯಂತಿ ಮೇಡಮ್ ಅವರೇ ಹಾಗೂ ಅವರ ಪತಿಯರಾದ ಶಿವಾರೆಡ್ಡಿ ಸರ್ ಅವರೇ, ನಮ್ಮ ಜಿಲ್ಲಾ RCH doctor Santosh Babu, ಆಡಳಿತ ಡಾಕ್ಟರ್ ಸಂತೋಷ್ ಕುಮಾರ್ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಜ್ಞ ವೈದ್ಯರು, ವೈದ್ಯಾಧಿಕಾರಿಗಳು, ನಮ್ಮ ಎಲ್ಲ ಆತ್ಮೀಯ ಸಿಬ್ಬಂದಿ ವರ್ಗದವರೇ ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರೇ, ಎಲ್ರಿಗೂ ಗೊತ್ತು, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಅದೇ ರೀತಿ ಸರ್ಕಾರಿ ಇಲಾಖೆಗೆ ಸೇವೆ ಸೇರಿದ ಮೇಲೆ 60 ವರ್ಷ ತುಂಬ ವಯೋನಿವೃತ್ತಿ ಆಗಲೇಬೇಕು. ಸೊ ಇವತ್ತಿನ ದಿನ ಏನು ಸೆಪ್ಟೆಂಬರ್ 30ನೇ ತಾರೀಕು, ಇವತ್ತು ನವರಾತ್ರಿ, ದಸರಾ, ದುರ್ಗಾಷ್ಟಮಿ ಒಳ್ಳೆ ದಿನ ಮೇಡಮ್ ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಸೊ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಚಿಂತಾಮಣಿ ಸಾರ್ವಜನಿಕ ಹಾಸ್ಪಿಟಲ್ ಪ್ರತಿ ತಿಂಗಳು 200ರಿಂದ 250 ಡೆಲಿವರಿ ಆಗ್ತೈತೆ. ವಾರ್ಷಿಕವಾಗಿ ಇನ್ನು 2,500 ಡೆಲಿವರಿ ಆದ್ರೂ ಕೂಡ ಒಂದೆರಡು ಕಾಂಪ್ಲಿಕೇಶನ್ ಆಗ್ತಕ್ಕಂಥದ್ದು ಸಹಜ ಅದು. ಸೊ ಅದೇ ರೀತಿ ಇವತ್ತು ನಮ್ಮ ಜಿಲ್ಲಾಸ್ಪತ್ರೆಯಲ್ಲೂ ಕೂಡ ಅಲ್ಲೂ ಕೂಡ 250, ಇಲ್ಲಿಂದ ಒಂದು 20-30 ಜಾಸ್ತಿ ಆಗ್ತದೆ ಬಿಟ್ರೆ ಅಷ್ಟು ಏನು ವ್ಯತ್ಯಾಸ ಏನು ಇರೋದಿಲ್ಲ. ಸೊ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲ್ಗೂ ಕಂಪೇರ್ ತಾಲೂಕು ಹಾಸ್ಪಿಟ್ಲ್ಗೂ ಮಾಡಿದ್ರೆ ಹೆಚ್ಚಿನ ಡೆಲಿವರಿ ಆಗ್ತೈತೆ ಅಂತಂದ್ರೆ, ಒಂದು ಇಲ್ಲಿರ್ತಕ್ಕಂಥ ಜಯಂತಿ ಮೇಡಮ್ ಇರ್ಬೋದು, ನಿಮ್ಮ ಟೀಮ್ ವರ್ಕು, ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲ ಕಡೆನೂ ಕೂಡ ಡೆಲಿವರಿ ಜಾಸ್ತಿ ಆಗ್ತೈತೆ. ಸೊ ಅದೊಂದು ಜೊತೆಗೆ ಸಾಕಷ್ಟು ಕೈವಾರ ಇರ್ಬೋದು, ಬಟ್ಲಹಳ್ಳಿ ಇರ್ಬೋದು, ಮತ್ತೆ ಇಲ್ಲಿ ಸುದೀರ್ಘ ಸೇವೆಯನ್ನ ತಾವಿಲ್ಲಿ ಸಲ್ಲಿಸಿರ್ತಕ್ಕಂಥದ್ದು, ಜನರಲ್ಲಿರ್ತಕ್ಕಂಥ ಒಂದು ಸೇವಾ ಮನೋಭಾವ ಮತ್ತೆ ನಿಮ್ಮ ಕಾರ್ಯಕ್ಷಮತೆ, ಸುದೀರ್ಘವಾಗಿ ಸೇವೆಯನ್ನು ನೀಡ್ತಕ್ಕಂಥದ್ದು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಇದೇ ಒಂದು ಸ್ಟ್ಯಾಮಿನಾ ಏನಿದೆ ಇವತ್ತು ಬರ್ತಕ್ಕಂಥ ಯುವ ವೈದ್ಯರಿಗೂ ಕೂಡ ಬೇಕಾಗ್ತದೆ. ಇವತ್ತು ವೈದ್ಯರು ಇವತ್ತು ರಿಪೋರ್ಟ್ ಆಗ್ತಾರೆ ಅಂದ್ರೆ ನೆಕ್ಸ್ಟ್ ನಾವು ರಜಾ ಯಾವತ್ತು ತಗೊಳ್ಳೋದು, ಡೇ ಆಫ್ ಯಾವತ್ತು ಸಿಗುತ್ತೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ ಹೊರತು ಸಾಯಂಕಾಲ 4:30 ಆಯ್ತು ಅಂದ್ರೆ ಟೈಮ್ ಆಯ್ತು. ಬಟ್ ಆದ್ರೆ ವೈದ್ಯರಿಗೆ ನಮಗೆ ಟೈಮ್ ಇರೋದಿಲ್ಲ. We have to work for the 24/7, essential, emergency ಎರಡು ಕೂಡ ಇರಬೇಕು. ಮತ್ತೆ ಕಾರ್ಯಕ್ಷಮತೆ ಇತ್ತು ಅಂತಂದ್ರೆ ನಿಮಗೆ ನಿರಂತರ ಕಲಿಕೆ, ಒಂದಿನದಲ್ಲಿ ನಾವು ಕಲಿಕೆ ಆಗೋದಿಲ್ಲ. ಯಾಕಂದ್ರೆ ನಮ್ದು ಸೈನ್ಸ್ ಏನಿದೆ ಪ್ರತಿದಿನನೂ ಕೂಡ ಹೊಸ ಹೊಸ ಆವಿಷ್ಕಾರಗಳು ಬರ್ತಾ ಇದೆ, ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದೆ, ಚಿಕಿತ್ಸಾ ಪದ್ಧತಿ ಇರ್ಬೋದು, ಎಲ್ಲನೂ ಕಲಿತಕ್ಕಂಥ ವ್ಯವಸ್ಥೆ ಇರಬೇಕು. ಅದನ್ನ ನಮ್ಮಲ್ಲಿರ್ತಕ್ಕಂಥ ಗುಣಗಳನ್ನ ಅಳವಡಿಸ್ಕೊಂಡು ಹೋದ್ರೆ, ನಿರಂತರ ಕಲಿಕೆ ಮಾಡಿದ್ರೆ ಅವರ ಒಂದು ಫೈನ್ ಟ್ಯೂನ್ ತರ ಮಾಡ್ಬಿಟ್ಟು ಅವ್ರನ್ನ ಒಳ್ಳೆ ರೀತಿ ಸ್ಥಾನಕ್ಕೆ ತರ್ತಕ್ಕಂಥದ್ದು ವ್ಯವಸ್ಥೆ ಆಗ್ತದೆ. ಸೊ ಇವತ್ತು ಜಯಂತಿ ಮೇಡಮ್ ಅಂತಂದ್ರೆ ಬಹುಶಃ ಗೊತ್ತಿಲ್ಲದೆ ಇರ್ತಕ್ಕಂಥ ಯಾರು ಇಲ್ಲ ಅನ್ಸುತ್ತೆ ಚಿಂತಾಮಣಿಯಲ್ಲಿ ಮತ್ತೆ ಚಿಕ್ಕಬಳ್ಳಾಪುರ, ಕೋಲಾರ ಅವಿಭಾಜ್ಯ ಅಂಗದಲ್ಲಿ. ಸೊ ಅಂತ ಹೆಸರನ್ನ ತಗೊಂಡಿರ್ತಕ್ಕಂಥ ಮತ್ತೆ ಅವರ ಪತಿ ಶಿವರೆಡ್ಡಿ ಅವರು ಬೆನ್ನೆಲುಬಾಗಿ ನಿಂತು ಸುದೀರ್ಘ ಸೇವೆ ಕೊಡೋದಕ್ಕೆ ಅವರು ಕೂಡ ಅವರ ಕುಟುಂಬದಲ್ಲೂ ಕೂಡ ವೈದ್ಯರಾಗಿದ್ದಾರೆ, ಸಾಕಷ್ಟು ವೈದ್ಯರಿದ್ದಾರೆ. ಸೊ ಅವರ ಮುಂದಿನ ಜೀವನ, ಅವರ ಆರೋಗ್ಯ ಇರ್ಬೋದು, ಐಶ್ವರ್ಯ ಇರ್ಬೋದು, ಮತ್ತೆ ಆಯುಸ್ಸು ಎಲ್ಲನೂ ಕೂಡ ಕೊಟ್ಟು ನಮ್ಮ ಚಿಂತಾಮಣಿ ಜನರಿಗೆ ಇನ್ನೂ ವೈದ್ಯಕೀಯ ಸೇವೆಯನ್ನು ನೀಡೋಕ್ಕೆ ಅವರಿಗೆ ದೇವರು ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡುವ.
ಮಾಡ್ಕೊಂಡಿಲ್ಲ. ಅವಳಿಗೆ ನಾವು ಯಾರು ತೊಂದರೆನೂ ಮಾಡುವಂಥ ಸಿಚುಯೇಷನ್ನೇ ಇಲ್ಲ. Such a beautiful natured lady ಅವಳು. ಅವಳನ್ನ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ಹಾಗೆ ನವೀನ್ ಫಾರ್ಮಸಿಯಲ್ಲಿ ನಿಜವಾಗ್ಲೂ ಎರಡು ಕೈ ಎತ್ತಿ ನಮಸ್ಕಾರ ಮಾಡಬೇಕಾಗಿರುವಂಥ ಒಂದು ಮನುಷ್ಯ. ನಾವು ಎಷ್ಟೊಂದು ನೆಗೆಟಿವ್, ನಾವು ಹೆಂಗಂದ್ರೆ ಹಂಗೆ, ನೀವು ಎಲ್ಲ ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿಲ್ಲದೆ ಇರೋ ಡ್ರಗ್ಸ್ ತರಿಸ್ಕೊಡ್ತೀಯಾ, ನೀನು ಅಲ್ಲಿ ತರ್ತೀಯಾ, ನೀನು ಇಲ್ಲಿ ತರ್ತೀಯಾ ಅಂದ್ರು ಈ ಕಿವಿಲಿ ಕೇಳ್ತಾನೆ, ಈ ಕಿವಿಲಿ ಬಿಡ್ತಾನೆ, ಯಾರಿಗೂ ತೊಂದರೆನೂ ಮಾಡಿಲ್ಲ. ಮೇಡಮ್ ಇವತ್ತಾಗಲ್ಲ ಅಂದರೆ ನಾಳೆ ತಂದ್ಕೊಡ್ತೀನಿ ಅಂತ ಹೇಳ್ತಾನೆ. ಮತ್ತೆ ಎಷ್ಟು ಜನ ಅವರ ಜೊತೆಲಿರುವ ಫಾರ್ಮಸಿಸ್ಟ್ ಜೊತೆಲಿ ಎಲ್ಲನೂ ಕೆಲಸ ಮಾಡ್ಕೊಂಡು ಒಪ್ಕೊಂಡ್ಕೊಂಡು ಎಲ್ಲನೂ ಮಾಡ್ಕೊಂಡು ಹೋಗಿದ್ದಾನೆ.
ಸೀನಿಯರ್ ಆದರೂ ಕೆಲಸ ಆತನಿಗೆ ಜಾಸ್ತಿ, ಯಾರು ಆತನ ಕೆಲಸವನ್ನು ಇನ್ಯಾರು ಮಾಡೋರಿಲ್ಲ. ಹಾಗೆ ಗ್ರೂಪ್ ಡಿನಲ್ಲಿ ರೇಷ್ಮಾ ಮತ್ತು ನಮ್ಮ ಕ್ಲರಿಕಲ್ ಸ್ಟಾಫಲ್ಲಿ ಬಿಟ್ಟು ಹೋಗಿರೋರು ಎಷ್ಟೋ ಜನ ಇದ್ದಾರೆ. ಸ್ಟಾಫ್ ನರ್ಸಸ್ ಮೊದಲಲ್ಲೆಲ್ಲ ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡೋ ಸ್ಟಾಫ್ ನರ್ಸಸ್ ಜೊತೆಲೆಲ್ಲ ಶಾರದಾ, ಪ್ರಮೀಳಾ, ಆಮೇಲೆ ಇವರು ಆನಂದಮ್ಮ, ಈ ಥರ ತುಂಬ ಸೀನಿಯರ್ ಸಿಸ್ಟರ್ಸ್ ಎಲ್ಲ ನನ್ನ ಜೊತೆಲಿ. ಅವ್ರ ಹತ್ರದಿಂದನೇ ನಾವು ನಾರ್ಮಲ್ ಲೇಬರ್ ಕೇಸಸ್ ನಾವು MBBS ಓದಿ ಬಂದ್ರೂ ಆರಾಮಾಗಿ ಎಷ್ಟು ಚೆನ್ನಾಗಿ ಅವರು ಡೆಲಿವರಿ ಕಂಡಕ್ಟ್ ಮಾಡ್ತಾ ಇದ್ದಿದ್ದನ್ನು ಅವರನ್ನು ನೋಡಿ ಕಾಮ್ ಆಗಿ 10 ನಿಮಿಷ ಏನು ತೊಂದರೆನೇ ಇಲ್ದಿರ, ಶಬ್ದನೇ ಇಲ್ದಿರ, ಟೆನ್ಷನ್ನೇ ಮಾಡ್ಕೊಳ್ದಿರ ಅವ್ರು ನಾರ್ಮಲ್ ಡೆಲಿವರಿ ಕಂಡಕ್ಟ್ ಮಾಡ್ತಾ ಮಾಡ್ತಾ ನಾವು ನೋಡಿಕೊಂಡು, ನಾವು MBBS ಮಾಡಿ MS ಮಾಡಿದ್ಮೇಲೆ ಅವ್ರನ್ನ ನೋಡಿಕೊಂಡು ನಮ್ಮ ಪಯಣಗಳು ಆಯಿತು. ಹಾಗೆ ಆಮೇಲೆ MBBS MS ರಾಮಯ್ಯದಲ್ಲಿ ಮಾಡಿದ್ರು MTPಗಳನ್ನು ನಾವು ಏನು 1 ವರ್ಷ 6 ತಿಂಗಳಲ್ಲಿ ಮಾಡ್ತಾ ಇದ್ದಾಗ MS Ramaiah hospital ಆವಾಗ ತಾನೇ ಸ್ಟಾರ್ಟ್ ಆಗಿದ್ದಿದ್ದು, ನೋಡಿದ್ದಿದ್ದು ಒಂದೋ ಎರಡೋ ಕೇಸು ಮಾಡಿದ್ದಿದ್ದು, ಕೈ ಬೆರಳಲ್ಲಿ ಒಂದು ಕೆಲಸಕ್ಕೆ 2 ಕೇಸ್ ಕೂಡ ಮಾಡಿರಲಿಲ್ಲ. ಕೈವಾರದಲ್ಲಿ ಬಂದಮೇಲೆ ನಾನು ಕೆಲಸ ಶುರು ಮಾಡಿದ್ಮೇಲೆ ಗಿರಿಜಮ್ಮ ಅಂತ ಒಂದು ಸ್ಟಾಫ್ ನರ್ಸು, ಮೇಡಮ್ ಹಿಂಗೆ ಮಾಡಿ ಹೀಗೆ ಮಾಡಿ, ಆಕೆನೇ ನನಗೆ ಎಷ್ಟೋ ಕೇಸಸ್ ಗೈಡ್ ಮಾಡಿದ್ಲು. ಆಕೆ ಸುಮಾರು ದಿವಸದಿಂದ ಎಕ್ಸ್ಪೀರಿಯನ್ಸ್ ಆಗಿ ಆಕೆ ತೀರು ಹೋಗಿದ್ದಾಳೆ, ಈಗ ಇರಲಿಲ್ಲ. ಅವರು ಅವರವರ ಏನು ಸೇವಾ ಇದರಲ್ಲಿ ಅವರ ಎಕ್ಸ್ಪೀರಿಯನ್ಸ್ನ ಕೂಡ ನನಗೂ ಹೇಳ್ಕೊಟ್ಟು ಮಾಡಿದ್ದಾರೆ. ಸೊ ನಾನು ನನ್ನ ಜೀವನ ಇದರಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ಸುಮಾರು ಎಲ್ಲ ಅವಕಾಶ ಆದಾಗೆಲ್ಲ ಎಲ್ಲರ ಹತ್ರದಿಂದನೂ ನಾನು ಒಂದೊಂದು ಕ್ವಾಲಿಟಿನ ಕಂಡ್ಕೊಂಡಿದ್ದೀನಿ. ಪ್ರಾಬಬ್ಲಿ ಅದನ್ನು ಅಳವಡಿಸೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದೀನಿ. ನಮ್ಮ ಸರು ಸಂತೋಷ್ ಸರ್ ಹೆಸರು ಹೇಳ್ದಿರ ಬಿಡಬಾರ್ದು. ಇಷ್ಟೊಂದು ಕ್ಲಿಷ್ಟವಾದ ವಾತಾವರಣದಲ್ಲಿ ಇದ್ದಿದ್ದಾಗ ನನ್ನನ್ನು ಎಷ್ಟೋ ಸತಿ ಹೇಳಿದ್ರು, ಮೇಡಮ್ ನೀವು ಸೀನಿಯರ್ ಮೋಸ್ಟು ಅಡ್ಮಿನಿಸ್ಟ್ರೇಷನ್ ತಗೋಬೇಕು ತಗೋಬೇಕು ಅಂದರೆ ನಾ ಹೇಳಿದೆ, ಸರ್ ನಾವೆಲ್ಲ ತುಂಬ ತುಂಬ ಬೇಗ ಪ್ರವೋಕ್ ಆಗಿಬಿಡ್ತೀವಿ, ಒಂದು ಮಾತಂದರೆ ಹಿಂಗಂದರೆ ಚುರುಕಂದರೆ ನಾವು ಇನ್ನೊಂದು ಮಾತು ನಮ್ಮ ಬಾಯಲ್ಲಿ ಬಂದ್ಬಿಡುತ್ತೆ. ನಮ್ಮಂಥವ್ರು ಅಡ್ಮಿನಿಸ್ಟ್ರೇಟಲ್ಲಿ ಇದ್ದರೆ ಯಾವಾಗಲೂ ಜಗಳಗಳು ಕಾಯ್ತಾನೆ ಇರ್ತೀವಿ ನಾವು, ಜಗಳಗಳಿಗೆ ಆಸ್ಪದ ಮಾಡಿಕೊಡೋ ಅಂಥ ಸ್ವಭಾವದವರು ನಾವು. ನಾವು ಇರೋದು ಬೇಕಾಗಿಲ್ಲ, ನಮಗೇನಿದ್ರು ನಮ್ಮ ಕೆಲಸ ಸಾಕು, ನಮ್ಮ ಕೆಲಸದಲ್ಲಿ ನಾವು ಆನಂದನ ಪಡಿಬೋದು. ಆದರೆ ಅಡ್ಮಿನಿಸ್ಟ್ರೇಷನಲ್ಲಿ ನಾವು ಆನಂದ ಪಡೆಯೋಕ್ಕೆ ಅಥವಾ ಸಂತೃಪ್ತವಾಗಿ ಮಾಡೋದಕ್ಕೆ ಆಗೋದಿಲ್ಲ. ನೀವೇ ಅಡ್ಮಿನಿಸ್ಟ್ರೇಷನ್ಗೆ ಸರಿಯಾಗಿರೋ ವ್ಯಕ್ತಿ, ನೀವು ಮಾಡಿ, ನಿಮ್ಗೆ ಏನು ಸಪೋರ್ಟ್ ಬೇಕೋ ನಾವು ಕೊಡ್ತೀವಿ ಅಂತ ಹೇಳಿ ಎಷ್ಟೋ ಸತಿ ಅವರ ಅಡ್ಮಿನಿಸ್ಟ್ರೇಷನಲ್ಲಿ ನನ್ನನ್ನು ತಗೊಳ್ಳಿ ಅಂತ ಹೇಳಿದ್ರು. ನನಗೆಲ್ಲ ಅವಕಾಶ ಇದ್ರು ನಮ್ಮ ಯಜಮಾನರು ಕೂಡ ಅಂದರು, ತಗೋ ಮಾಡ್ಬೋದಿತ್ತಲ್ಲ ನೀನು ಒಂದಷ್ಟು ದಿವಸ, ಇನ್ನೂ ಸ್ವಲ್ಪ ದಿವಸ ಅಂತ. ಆದರೂ ಈಗಿನ ವಾತಾವರಣದಲ್ಲಿ ಬೇಡ, ನಾವು ಅಡ್ಮಿನಿಸ್ಟ್ರೇಷನ್ಸ್ಗೆ ನಾವು ಹೇಳಿ ಮಾಡಿದ ವ್ಯಕ್ತಿಗಳಲ್ಲ, ಇವರೇ ಹೇಳಿ ಮಾಡಿದ ವ್ಯಕ್ತಿಗಳು. ಎಲ್ಲರ ಧೋರಣೆನೇ ಇದೆಯೋ ಅಥವಾ ಕಠಿಣ ಧೋರಣೆ ಇದೆಯೋ, ಜಾಸ್ತಿ ಎಲ್ಲರನ್ನೂ ಒಳ್ಳೆಯ ಇದರಿಂದ ಸಂಭಾಳಿಸ್ಕೊಂಡು ಹೋಗ್ತಾರೆ. ಇಂಥವರೇ ಅಡ್ಮಿನಿಸ್ಟ್ರೇಷನ್ಗೆ ಸರಿಯಾದ ವ್ಯಕ್ತಿಗಳು. ನಾವು ಒಂದು ಕಡ್ಡಿನ ಮುರಿದು ಎರಡು ಥರ ಮಾಡಿಬಿಡ್ಬೇಕು ಅಂದರೆ ನಾವು ಯೋಚನೆನೂ ಮಾಡಕ್ ಮೊದಲೇ ಕಡ್ಡಿ ಮುರಿಯೋರು ನಾವು. ಸೊ ಆ ಥರ ಮಾಡೋರಿಗೆ ಯಾವಾಗ್ಲೂ ಅವಕಾಶಗಳು ಪ್ರಾಬಬ್ಲಿ ಚೆನ್ನಾಗಿರ್ಬೋದು ಇದರಲ್ಲಿ, ಬಟ್ ಇರುವ ಸತ್ಯವನ್ನ ನಿಜವಾಗಿ ಧೈರ್ಯವಾಗಿ ಫಸ್ಟ್ ಹೇಳೋರಿಗೆ ಯಾವಾಗಲೂ ಕಷ್ಟಗಳು ಇರುತ್ತೆ. ಸೊ ಅದಕ್ಕೆ ಹೇಳ್ತಾರಲ್ವಾ, ಹೊಡಿದ್ರು ಬಟ್ಟೆಯಲ್ಲಿ ಸುತ್ಕೊಂಡು ಹೊಡಿಬೇಕು. ಸೊ ಆ ಥರ ವ್ಯಕ್ತಿತ್ವ ಇರೋರು ಬೇಕಾಗುತ್ತೆ ಅನ್ಸುತ್ತೆ ಪ್ರಾಬಬಲಿ. ಒಂದು ಅಡ್ಮಿನಿಸ್ಟ್ರೇಷನ್ ಇರೋ ಆಸ್ಪೆಕ್ಟಲ್ಲಿ ತುಂಬ ಸ್ಟ್ರೈಟ್ ಫಾರ್ವರ್ಡ್ನೆಸ್ ಚೆನ್ನಾಗಿದೆ ಅಂತ ಅನಿಸ್ಬೋದು. ಬಟ್ ಎಲ್ಲ ಟೈಮಲ್ಲೂ ಅದು ವರ್ಕೌಟ್ ಆಗೋದಿಲ್ಲ. ಅದು ಈಗಿನ ಇದರಲ್ಲಿ ತುಂಬ ಸಮಯೋಚಿತವಾಗಿ ಇದು ಮಾಡುವಂಥದ್ದು. ಅವರ ಗುಣಗಳನ್ನು ನಾವು ಪಡ್ಕೋಬೇಕು, ನೀವು ಕೂಡ ಪಡ್ಕೊಳ್ಳಿ ಎಲ್ಲ ಇದರಲ್ಲಿ. ಬಟ್ ಕೆಲಸಗಳನ್ನು ಕೂಡ ಆಗೋ ಹಾಗೆ ನೋಡಿಕೊಂಡು ಸಮಯೋಚಿತವಾಗಿ ಸರ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಚೆನ್ನಾಗಿ, ಅವ್ರು ಇನ್ನೂ ಆಗಲೇ ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಚಿಂತಾಮಣಿಗೆ ಸರ್ ಅವರ ಸೇವೆ ಇನ್ನೂ ಎಷ್ಟು ದಿವಸ ಇದೆ ಅಂತ ಗೊತ್ತಿಲ್ಲ ನನಗೆ, ಮುಂದಿನ ದಿನಗಳಲ್ಲಿ ಏನೇನಾಗುತ್ತೋ ಅಂತ. ಸೊ ಹೀಗಾಗಿ ಒಂದು ಮಾತು ಹೇಳೋಕ್ಕೆ ಕೊನೆ ಮಾತು, ಇಷ್ಟು ವರ್ಷಗಳು ನಾನು ಕೆಲಸ ಮಾಡಿದ್ದೇನೆ, ಅದು ಚಿಂತಾಮಣಿ ತಾಲೂಕಲ್ಲೇ ಮಾಡ್ಕೊಂಡು ಹೋಗಿದ್ದೇನೆ. ಮಾಡೋದಕ್ಕೆ ನಿಮ್ಮೆಲ್ಲರ ನನ್ನ ಸಹೋದ್ಯೋಗಿಗಳಾಗಿ ಬಿಟ್ಟು ಹೋಗಿರೋರು, ರಿಟೈರ್ಡ್ ಆಗಿರೋರು, ಈಗಿರೋರು, ಹೊಸದಾಗಿ ಬಂದಿರೋರು, ನಮ್ಮ DHOಗಳಾಗಲಿ ಎಲ್ಲರ ಒಂದು ಸಹಕಾರದಿಂದ ನಾನು ನನ್ನ ಸಂಪೂರ್ಣ ಸೇವೆಯನ್ನು ಮುಗಿಸಿದ್ದೇನೆ, ತೃಪ್ತಿಕರವಾಗಿ ಮುಗಿಸಿದ್ದೇನೆ. ಇಷ್ಟೆಲ್ಲ ಆಗೋದಕ್ಕೆ ನಿಮ್ಮೆಲ್ಲರ ಸಹಕಾರ ನನಗೆ ಭಾಳ ಭಾಳ ಸಹಾಯ ಮಾಡಿದೆ. ನಿಮ್ಮ ಸಹಕಾರವನ್ನು ನಾನು ನೆನೀತೇನೆ. ನಿಮ್ಮ ಪ್ರೀತಿಗೆ ನಾನು ಬಾಗಿ ನನ್ನ ನಮಸ್ಕಾರಗಳು.
Vibrant interior designs, Srushti enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ 9845388724 ಮತ್ತು 8197627672.